ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಯಜ್ಞಭುಜೇ ನಮಃ. ವಿಷ್ಣು ಸಹಸ್ರನಾಮದ 979ನೆಯ ನಾಮ ಯಜ್ಞಭುಕ್. ಯಜ್ಞಂ ಭುಂಕ್ತೆ ಭುನಕ್ತೀತಿ ವಾ ಯಜ್ಞಭುಕ್. ಯಜ್ಞವನ್ನು ಅನುಭವಿಸುವವನು, ಆನಂದಿಸುವವನು, ಯಜ್ಞದ ಆಹುತಿಗಳನ್ನು ಸ್ವೀಕರಿಸುವವನು, ಯಜ್ಞವನ್ನು ಕಾಪಾಡುವವನು ಭಗವಂತ. ಹೀಗಾಗಿ ಭಗವಂತ ಯಜ್ಞಭುಕ್. ಭಗವಂತ ಶ್ರೀರಾಮಾವತಾರದಲ್ಲಿ ವಿಶ್ವಾಮಿತ್ರರ ಯಜ್ಞವನ್ನು ರಕ್ಷಿಸಿದ್ದಾರೆ. ಹೀಗಾಗಿ ಭಗವಂತ ಯಜ್ಞಭುಕ್. ಭಗವದ್ಗೀತೆಯ ಅಧ್ಯಾಯ 9 ಶ್ಲೋಕ 24ರಲ್ಲಿ ಅಹಂ ಹಿ ಸರ್ವಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವ ಚ ಎಂಬ ಭಗವಂತನ ವಚನವಿದೆ. ಸರ್ವಯಜ್ಞಗಳ ಭೋಕ್ತೃವೂ ಮತ್ತು ಪ್ರಭುವು ಭಗವಂತನೇ ಆಗಿದ್ದಾನೆ. ಹೀಗಾಗಿ ಭಗವಂತ ಯಜ್ಞಭುಕ್. ಓಂ ಯಜ್ಞಭುಜೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೆ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.